Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತ ಈಗಾಗಲೇ ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಥಂಬ್ನೇಲಲ್ಲೇ ನೋಡಿಬಿಟ್ಟು ಅಂದ್ಕೊಂಡಿರ್ತೀರ ಇವತ್ತು ನಾನು ಯಾವ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹೌದು ಫ್ರೆಂಡ್ಸ್, ಇವತ್ತು ತುಂಬ ಖುಷಿ ಆಗ್ತಾ ಇದೆ ನನಗೆ. ಕಾರಣ ಏನಂದರೆ ಯೂಟ್ಯೂಬ್ ಕಡೆಯಿಂದ ನನಗೆ ಇವತ್ತು ಮೊದಲನೇ ಪೇಮೆಂಟ್ ಬಂದಿದೆ. ಅಂದರೆ ಪೇಮೆಂಟ್ ಬಂದು 8 ದಿವಸ ಆಯಿತು. ಇವತ್ತು ಶುಕ್ರವಾರ, ಹೋದ ಶುಕ್ರವಾರ ನನಗೆ ಪೇಮೆಂಟು ನನ್ನ ಅಕೌಂಟ್ಗೆ ಬಂದಿತ್ತು. ಎಲ್ಲರೂ ಕೇಳ್ತಾಯಿದ್ರಿ, ಪೇಮೆಂಟ್ ಬಂತಾ, ಎಷ್ಟು ಬಂತು, ಯಾವಾಗ ಬಂತು, ಬರ್ತಾ ಇದೆಯಾ, ಯೂಟ್ಯೂಬಲ್ಲಿ ಏನಾದರೂ ಲಾಭ ಇದೆಯಾ ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರು, ನಾವು ಫ್ರೆಂಡ್ಸ್ ಆಗಿರ್ಬೋದು ಅಥವಾ ರಿಲೇಷನ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರೂ ಕೇಳ್ತಾಯಿದ್ರಿ. ಅದಕ್ಕೆಲ್ಲನೂ ಕೂಡ ಇವತ್ತು ಉತ್ತರ ಕೊಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೌದು, ಇವತ್ತು ನನಗೆ ಯೂಟ್ಯೂಬ್ ಕಡೆಯಿಂದ ಮೊದಲ ಪೇಮೆಂಟ್ ಬಂದಿದೆ. ಈ ಒಂದು ಮೊದಲ ಪೇಮೆಂಟ್ ಬರಬೇಕಾದ್ರೆ ಸತತವಾಗಿ ನಾನು 2 ವರ್ಷಗಳ ಕಾಲ ನಾನು ತುಂಬ ಕಷ್ಟ ಬಿದ್ದಿದ್ದೀನಿ. ಕಷ್ಟ ಬಿದ್ದಿದ್ದೀನಿ ಅಂತಂದರೆ ಎಷ್ಟು ಒಂದು ಸಫರ್ ಮಾಡಿದ್ದೀನಿ ಅಂದರೆ ಮನೆಯವರು ಎಲ್ಲರ ಕೈಯಿಂದನೂ ಕೂಡ ಬೈಸ್ಕೊಂಡಿದ್ದೀನಿ. ಹೋದ ಕಡೆಗೆಲ್ಲನೂ ಕೂಡ ಎಲ್ಲೆಲ್ಲಿ ಒಂದು ಒಳ್ಳೊಳ್ಳೆ ವಿಡಿಯೋಸ್ ಮಾಡಬಹುದು ಅನ್ನಿಸ್ತು ಅಲ್ಲೆಲ್ಲ ವಿಡಿಯೋಸ್ಗಳನ್ನ ಮಾಡ್ತಾಯಿದ್ದೆ. ಕೆಲವರೆಲ್ಲ ಆಡ್ಕೊಳ್ಳೋರು, ಇವ್ರಿಗೇನಪ್ಪ ಎಲ್ಲಿ ಹೋದರೂ ಕೂಡ ವಿಡಿಯೋ ಮಾಡೋದಕ್ಕೆ ನಿಂತ್ಕೊಂಡ್ಬಿಡ್ತಾರೆ ಅಂತ. ಆದರೂ ಕೂಡ ಅದನ್ನು ಯಾವುದನ್ನು ನಾನು ಗಮನಕ್ಕೆ ತಗೊಳ್ದಿರ ಇದರಲ್ಲಿ ಒಂದು ಕಾಲಿಟ್ಟಿದ್ದೀನಿ, ಇದರಲ್ಲಿ ಗೆದ್ದು ಬರಬೇಕು ಅನ್ನೋ ಒಂದು ನನ್ನ ಛಲದಿಂದ ನಾನು ಅದನ್ನ ಯಾವುದನ್ನು ಕೂಡ ಗಮನಕ್ಕೆ ಹಾಕ್ಕೊಳ್ದಿರ ವಿಡಿಯೋಗಳನ್ನ ಮಾಡ್ತಾ ಬಂದೆ. ಮುಖ್ಯವಾಗಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ನನ್ನ ಒಂದು ಕ್ರಿಯೇಟಿವಿಟಿನ ಇದರಲ್ಲಿ ತೋರಿಸೋಣ ಅಂತ. ಅದು ಒಂದನ್ನೇ ಹಿಡ್ಕೊಂಡು ಕೂತ್ಕೊಂಡಾಗ ಖಂಡಿತವಾಗ್ಲೂ ನನಗೆ ಒಂದು ವರ್ಷದೊಳಗಡೆ ಮೊನಟೈಸ್ ಆಗುತ್ತೆ, ಹಾಗೆಯೇ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗುತ್ತೆ ಅನ್ನೋದು ನನಗೆ ನಂಬಿಕೆ ಇರಲಿಲ್ಲ. ಹಾಗಾಗಿ ಆಮೇಲೆ ನಾನು ಏನು ಮಾಡೋಕ್ಕೆ ಶುರು ಮಾಡಿದೆ ಅಂದರೆ ಮಿಕ್ಸ್ ಕಂಟೆಂಟ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮಿಕ್ಸ್ ಕಂಟೆಂಟ್ ಮಾಡಿದ್ಮೇಲೆ ನನಗೆ ಒಂದು ವರ್ಷದ ಒಳಗಡೆನೇ 1000 ಸಬ್ಸ್ಕ್ರೈಬರ್ಸ್ ಆಯಿತು, ಹಾಗೆಯೇ 4000 ವಾಚ್ ಅವರ್ ಕೂಡ ಕಂಪ್ಲೀಟ್ ಆಯಿತು, ಚಾನಲ್ ಮೊನಟೈಸ್ ಆಯಿತು. ಮೊನಟೈಸ್ ಆದಮೇಲೆ ಜೂನ್ 1ರಿಂದ ನನಗೆ ಪೇಮೆಂಟ್ ಅರ್ನಿಂಗ್ನ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಪೇಮೆಂಟ್ ಅರ್ನಿಂಗ್ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಕೂಡ $100 ಆಗೋದಕ್ಕೆ ನನಗೆ ಟೈಮ್ ತಗೊಳ್ತು. ಹಾಗಾಗಿ ಇವಾಗ $100 ಕಂಪ್ಲೀಟ್ ಆದಮೇಲೆ ಇವಾಗ ನನಗೆ ಪೇಮೆಂಟ್ ಬಂದಿದೆ. ಪೇಮೆಂಟ್ ಹೇಗೆ ಅಂತಂದರೆ 21 ಡೇಟಿಂದ 26 ಒಳಗಡೆಗೆ ನಮ್ಮ ಒಂದು ಅಕೌಂಟ್ಗೆ $100 ಕಂಪ್ಲೀಟ್ ಆಗಿದ ತಕ್ಷಣ ಎಷ್ಟು ನಮಗೆ ಪೇಮೆಂಟ್ ಬಂದಿರುತ್ತೋ ಅಷ್ಟು ಪೇಮೆಂಟ್ನ ನಮಗೆ ನಮ್ಮ ಅಕೌಂಟ್ಗೆ ಹಾಕ್ತಾರೆ ಫ್ರೆಂಡ್ಸ್. ಹೊಸ ಯೂಟ್ಯೂಬರ್ಸ್ ಎಲ್ಲ ಯಾರಿದ್ದೀರಾ ಅವರೆಲ್ಲರೂ ಕೂಡ ಭಯ ಬೀಳಬೇಡಿ, ಅಯ್ಯೋ ವಾಚ್ ಅವರ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಆಗಿರಲ್ಲ ಒಂದು ವರ್ಷದೊಳಗಡೆ, ತುಂಬ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಕೈ ಬಿಡೋಕ್ಕೆ ಹೋಗಬೇಡಿ. ಇದ್ರ ಒಳಗಡೆ ಬಂದಿದ್ದೀರಾ ಅಂದರೆ ಧೈರ್ಯವಾಗಿ ಮುನ್ನುಗ್ಗಿ ವಿಡಿಯೋಸ್ನ ಮಾಡ್ತಾ ಹೋಗಿ, ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತಾ ಹೋಗಿ. ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಆ ಕಾರಣದಿಂದ ಯಾರನ್ನೂ ಕೂಡ ಭಯ ಬೀಳಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ಪೇಮೆಂಟ್ ಬಂದೇ ಬರುತ್ತೆ, ಅದಕ್ಕೆ ಸಾಕ್ಷಿ ನಾನೇ. ನಾನು ಒಂದು ಅನ್ಕೊತಾ ಇದ್ದೆ ಒಂದೊಂದು ಟೈಮಲ್ಲಿ, ಯಾಕಂತಂದರೆ ನಾನು ಬೇರೆ ಫೀಲ್ಡಲ್ಲೆಲ್ಲ ತುಂಬ ಸಂಪಾದನೆ ಮಾಡಿದ್ದೀನಿ. ಅಂದರೆ ನಾನು 20-25 ವರ್ಷಗಳ ಕಾಲ ನಾನು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದೆ, ಹಾಗೆಯೇ ಟೈಲರಿಂಗ್ ಅಂಗಡಿ ಕೂಡ ಇಟ್ಕೊಂಡಿದ್ದೆ. ಅದರಲ್ಲೆಲ್ಲನೂ ಕೂಡ ನಾನು ಇವಾಗ ತೆಗೆದಿರೋ ಅಂಥ ಪೇಮೆಂಟು ಒಂದು ದಿವಸದಲ್ಲಿ ನಾನು ತೆಗಿತಾ ಇದ್ದೆ, ಒಂದೇ ದಿವಸದಲ್ಲಿ ತೆಗಿತಾ ಇದ್ದೆ. ಇದು 2 ವರ್ಷದ ನನ್ನ ಒಂದು ಶ್ರಮ. ಇದಕ್ಕೆಲ್ಲ ಕಾರಣ ನೀವುಗಳು. ಯಾಕೆ ಅಂದರೆ ನೀವು ನನ್ನ ವಿಡಿಯೋಸ್ಗಳನ್ನ ನೋಡಿಬಿಟ್ಟು ಒಂದು ಸಂತೋಷದಿಂದ ಒಂದು ಲೈಕ್ಗಳನ್ನ ಕೊಟ್ಟು ಕಮೆಂಟ್ಸ್ಗಳನ್ನ ಹಾಕಿ ನನ್ನ ವಿಡಿಯೋಸ್ಗಳನ್ನ ನೋಡಿದಕ್ಕೋಸ್ಕರ ಇವತ್ತು ನನಗೆ ಈ ಪೇಮೆಂಟ್ ಬಂದಿದೆ ಫ್ರೆಂಡ್ಸ್. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಅಥವಾ ಯೂಟ್ಯೂಬರ್ಸ್ ಫ್ರೆಂಡ್ಸ್ಗಳು ಕೂಡ ಆಗಿರ್ಬೋದು ಫ್ರೆಂಡ್ಸ್. ಇಷ್ಟು ದಿವಸದವರೆಗೂ ಕೂಡ ನೀವೆಲ್ಲರೂ ನನಗೆ ಸಹಕಾರ ನೀಡಿದ್ದಕ್ಕೋಸ್ಕರ ಇವತ್ತು ನನಗೆ ಈ ಪೇಮೆಂಟ್ ಬಂದಿದೆ. ಆ ಕಾರಣದಿಂದ ನನಗೆ ತುಂಬ ಖುಷಿ ಆಗ್ತಾ ಇದೆ. ನೀವುಗಳು ಅಷ್ಟೇನೆ, ಪೇಮೆಂಟ್ ಇವತ್ತೆಲ್ಲ ನಾಳೆ ಬರುತ್ತೆ, ಭಯ ಬೀಳಬೇಡಿ. ಯೂಟ್ಯೂಬಲ್ಲಿ ಖಂಡಿತವಾಗ್ಲೂ ನೀವು ದುಡ್ಡನ್ನು ನೋಡ್ಬೋದು. ಏನು ಅಂತಂದರೆ ಇದರಲ್ಲಿ ಒಂದೊಂದು ಪೈಸನೂ ಕೂಡ ಕೌಂಟ್ ಆಗುತ್ತೆ ಫ್ರೆಂಡ್ಸ್. ಒಂದೇ ಸಲಕ್ಕೆ ದುಡ್ಡು ಬರುತ್ತೆ ಅಂತಲ್ಲ, ಒಂದೊಂದು ಪೈಸಾ 1 ರೂಪಾಯಿ 2 ರೂಪಾಯಿಂದ ಹಿಡಿದು ಕೌಂಟ್ ಆಗ್ತಾ ಆಗ್ತಾ ಆಮೇಲೆ ನಮ್ಮ ವ್ಯೂಸು ಹೇಗೆ ಹೆಚ್ಚುತ್ತಾ ಹೋಗುತ್ತೋ ಆ ಥರ ನಮಗೆ ಪೇಮೆಂಟು ಬರ್ತಾ ಹೋಗುತ್ತೆ. ಇನ್ನು ನಾನು ಹೆಚ್ಚಿಗೆ ನಿಮಗೆ ಟೈಮ್ ತಗೊಳ್ಳಲ್ಲ, ಯಾಕೆಂದರೆ ಎಷ್ಟು ಬಂತು ಹಾಗೆಯೇ ಯಾವ ಥರ ಬಂತು ಅಂತ ಹೇಳಿಬಿಟ್ಟು ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಎಲ್ಲರೂ ಕಾಯ್ತಾ ಇರ್ತೀರಾ ಎಷ್ಟು ಪೇಮೆಂಟ್ ಬಂತು ಇವ್ರಿಗೆ ಅಂತ ಹೇಳಿಬಿಟ್ಟು. ತೋರಿಸ್ತೀನಿ ನೋಡಿ, ಯಾಕಂದರೆ ನಾನು ಜಾಸ್ತಿ ಎಳೆಯೋಕ್ಕೆ ಹೋಗಲ್ಲ, ನಿಮಗೂ ಎಲ್ಲ ಬೋರ್ ಆಗುತ್ತೆ. ನೋಡಿ, ನನ್ನ ಮೊದಲ ಪೇಮೆಂಟು. ನಮ್ಮ ಮನೆಯವರು ಹೋದ ಶುಕ್ರವಾರ ಬ್ಯಾಂಕಿಗೆ ಹೋಗ್ಬಿಟ್ಟು ಅಮೌಂಟ್ನ ತೊಗೊಂಡು ಬಂದರು. ಅದನ್ನೇ ಇವತ್ತು ಸುಮಾರು ಕೆಲವು ದೇವಸ್ಥಾನಗಳಿಗೆಲ್ಲ ಹರಕೆಗಳನ್ನ ಮಾಡಿಕೊಂಡಿದ್ದೆ. ಆ ಹರಕೆಗಳೆಲ್ಲನೂ ಕೂಡ ತೀರಿಸ್ಬೇಕು. ಆಮೇಲೆ ಮಿಕ್ಕಿದೆಲ್ಲ ಮುಂದೆ ಏನು ಮಾಡಬೇಕು ಈ ಪೇಮೆಂಟು ಅಂತ ಹೇಳಿಬಿಟ್ಟು ನೋಡ್ತೀನಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ನಾನು ಹೇಳೋದೇನೆಂದರೆ, ಇಷ್ಟು ದಿವಸದವರೆಗೂ ನನ್ನ ಒಂದು ವಿಡಿಯೋಸ್ಗಳನ್ನ ಹೇಗೆ ನೀವು ನೋಡಿದ್ರು ಇನ್ನು ಮುಂದೆನೂ ಕೂಡ ಹಾಗೆ ನೋಡಿಬಿಟ್ಟು ಸಹಕಾರ ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಈಗ ಈ ಒಂದು ಪೇಮೆಂಟು ಎಷ್ಟು ಬಂದಿದೆ ನನಗೆ ಅಂತಂದರೆ ಡೈರೆಕ್ಟಾಗಿ ನಾವು ಪೇಮೆಂಟ್ ಹೇಗೋ ಹೇಳೋ ಹಾಗಿಲ್ವಂತೆ ಯೂಟ್ಯೂಬಲ್ಲಿ. ಅದಕ್ಕೆ ಈಗ ಹೇಗೆ ಹೇಳೋದು ಅಂತಂದರೆ, ಇವಾಗಿನ ಒಂದು ಕಾಲದಲ್ಲಂತೂ 1 ಗ್ರಾಮ್ ಚಿನ್ನ ಅಂತೂ ತೊಗೊಳಕ್ಕಾಗಲ್ಲ. ಯಾಕಂದರೆ ಚಿನ್ನದ ರೇಟು ಗಗನಕ್ಕೆ ಹೋಗ್ಬಿಟ್ಟಿದೆ, ನಿಮಗೆ ಗೊತ್ತಿರೋ ಹಾಗೆ. ಕಷ್ಟ ಇದೆ, 1 ಗ್ರಾಮ್ ಅಂತೂ ಬರಲ್ಲ. ಬಟ್ ಎಷ್ಟೇ ಬಂದಿದೆ ಅದರಿಂದ ನನಗೆ ಖುಷಿ ಇದೆ. 1050 ರೂಪಾಯಿದು ಒಂದು ಸೀರೆ ಆದರೆ 8 ಸೀರೆ ತೊಗೊಂಡ್ರೆ ಎಷ್ಟಾಗುತ್ತೆ ಅಂತ ಹೇಳಿಬಿಟ್ಟು ನೀವು ಕೌಂಟ್ ಮಾಡ್ಕೊಳ್ಳಿ. ಅಷ್ಟು ಪೇಮೆಂಟು ನನಗೆ ಬಂದಿದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಏನೋ ಪೇಮೆಂಟ್ ಹೇಳೋ ರೂಲ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಆ ಕಾರಣದಿಂದ ನಾನು ಡೈರೆಕ್ಟಾಗಿ ಹೇಳ್ತಾ ಇಲ್ಲ. ಇನ್ನು ಅದ್ರಗಿನ್ನ ಸುಲಭ ಅಂತಂದರೆ ನಿಮಗೆಲ್ಲ ಎರಡೊಂದು ಮಗ್ಗಿ ಬರ್ಬೋದು, 2 ನಾಲ್ಕಲಿ ಎಷ್ಟಾಗುತ್ತೆ ಅಂತ ಕೌಂಟ್ ಮಾಡ್ಕೊಳ್ಳಿ. ಆವಾಗ ಅದು ಎಷ್ಟು ಪೇಮೆಂಟು ಅಂತ ಹೇಳ್ಬಿಟ್ಟು ನಿಮಗೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಹಾಗೆಯೇ ಇನ್ನೇನು ಹೇಳೋದಂದರೆ, ಇನ್ನೊಂದು ಹೊಸ ಯೂಟ್ಯೂಬರ್ಸ್ ಎಲ್ಲನೂ ಕೂಡ ನಿಮಗೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ, ಯೂಟ್ಯೂಬಲ್ಲಿ ಏನಾದರೂ ಒಂದು ಗೊತ್ತಾಗಲಿಲ್ಲ ಅಂತಂದರೆ, ಒಬ್ಬರು ಇದ್ದಾರೆ ಅರುಣ್ ಅಂತ, ತುಂಬ ಒಳ್ಳೆ ಹುಡುಗ, ನಮಗಂತಾರ ಅವನು ತುಂಬ ಹೆಲ್ಪಿಂಗ್ ನೇಚರು, ಎಲ್ಲರಿಗೂ ಕೂಡ ತುಂಬ ಸಹಾಯ ಮಾಡ್ತಾನೆ. ಅರುಣ್ ಅಂತ ಅವರು ಹೆಸರು ಮತ್ತು ಅವರ ನಂಬರ್ನ ನಾನಿಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ನೀವು ಅವ್ರಿಗೆ ಒಂದು ವಾಟ್ಸಪ್ ಕಾಲ್ ಮಾಡಿಬಿಟ್ಟು ನೀವು ನಿಮ್ಮ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅವ್ರಿಗೆ ಕೇಳ್ಕೊಬೋದು. ಅಂದರೆ ಬ್ಯಾಂಕಿಂದಾಗಿರ್ಬೋದು, ಸಬ್ಸ್ಕ್ರೈಬ್ಸ್ ಆಗಿರ್ಬೋದು, ಅಥವಾ ಚಾನಲ್ ಮೋನ ಮಾಡಿಸೋವಂಥದ್ದಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ. ಆಮೇಲೆ ಇದು ಬ್ಯಾಂಕಿಂದ ಏನಾದರೂ ನಿಮ್ಮದು ಗೂಗಲ್ ಅಕೌಂಟ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಲ್ಲದಕ್ಕೂ ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ. ತುಂಬ ಒಳ್ಳೆ ಹುಡುಗ, ನನಗೂ ಕೂಡ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಯೂಟ್ಯೂಬಲ್ಲಿ ಕೆಲವರು ತುಂಬ ಹೊಸೊಬ್ರು ಇರ್ತಾರೆ, ಯಾರು ಕೇಳಬೇಕು, ಹೇಗೆ ಕೇಳಬೇಕು, ಎಲ್ಲಿ ಕೇಳಬೇಕು ಅನ್ನೋದು ಕೂಡ ಅವ್ರಿಗೆ ಪಾಪ ಗೊತ್ತಾಗೋದಿಲ್ಲ. ನನಗೂ ಸ್ಟಾರ್ಟಿಂಗಲ್ಲಿ ಹಾಗೆ ಆಗಿತ್ತು. ಇನ್ನು ಯೂಟ್ಯೂಬಲ್ಲಿ ನಿಮಗೆ ಏನೇ ಒಂದು ಸಮಸ್ಯೆ ಇದ್ದಲ್ಲಿ ಅದಕ್ಕೆ ನಿಮಗೆ ಹೆಲ್ಪ್ ಬೇಕು ಅಂತಂದಾಗ ನನಗೆ ಇಬ್ಬರು ಸಜೆಸ್ಟ್ ಮಾಡಿದ್ರು. ಯಾರ್ಯಾರು ಅಂದರೆ ಕಲ್ಪಾಸ್ ಚಾನಲ್ ಅಂತ ಕಲ್ಪನಾ ಅವರು, ಅವ್ರದ್ದು ರೆಸಿಪಿ ಚಾನಲ್ ಇದೆ. ಆಮೇಲೆ ಬೆಣ್ಣೆ ಕೃಷ್ಣ ನಂದಿನಿಯವರು ಇದ್ದಾರಲ್ಲ, ಅವರು ಹೇಳಿದ್ರು ನನಗೆ, ಅರುಣ್ ಅಂತ ಇದ್ದಾರೆ, ಅವರು ಕೇಳಿ ನಿಮ್ದೇನೇ ಒಂದು ಪ್ರಾಬ್ಲಮ್ ಇದ್ದರೂ ಅವ್ರು ಸಾಲ್ವ್ ಮಾಡಿಕೊಡ್ತಾರೆ ಅಂತ. ಹಾಗಾಗಿ ನಾನು ಕೂಡ ಅರುಣ್ ಕಡೆಯಿಂದ ಕೆಲವು ಸಲ ಹೆಲ್ಪನ್ನು ತಗೊಂಡಿದ್ದೀನಿ. ತುಂಬ ಒಳ್ಳೆ ಹುಡುಗ. ನೀವು ಕೂಡ ಏನಾದರೂ ಒಂದು ಸಮಸ್ಯೆ ಇದ್ದರೆ ಅರುಣ್ ಹತ್ರ ನೀವು ನಿಮ್ಮ ಒಂದು ಹೆಲ್ಪನ್ನು ಕೇಳಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು ಫ್ರೆಂಡ್ಸ್. ಹಾಗೆಯೇ ಇನ್ನೊಂದೇನು ಅಂತಂದರೆ, ಯಾರೆಲ್ಲ ಹೊಸ ಯೂಟ್ಯೂಬರ್ಸ್ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ಸ್ ಆಗ್ತಾ ಇಲ್ಲ ಅಂದಾಗ ಬೇರೆಯವರ ಒಂದು ವಿಡಿಯೋಸ್ಗಳನ್ನ ನೋಡಿ ಅವರಿಗೆ ಒಂದು ಕಮೆಂಟ್ಸ್ನ ಹಾಕಿ, ನಾನು ನಿಮ್ಮ ಒಂದು ವಿಡಿಯೋಸ್ನ ನೋಡಿದ್ದೀನಿ, ನಿಮಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ, ನೀವು ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಒಂದು ಕಮೆಂಟ್ಸ್ ಹಾಕಿ. ಆವಾಗ ಖಂಡಿತವಾಗ್ಲೂ ಯೂಟ್ಯೂಬರ್ಸ್ ಯಾರ್ಯಾರು ಇರ್ತಾರೆ ಅವರೆಲ್ಲ ಬಂದುಬಿಟ್ಟು ನಿಮ್ಮ ಒಂದು ವಿಡಿಯೋಸ್ಗಳನ್ನು ನೋಡಿಬಿಟ್ಟು ನಿಮಗೆ ಕಮೆಂಟ್ಸ್ಗಳನ್ನ ಹಾಕ್ತಾರೆ, ಸಬ್ಸ್ಕ್ರೈಬ್ಸ್ ಹಾಕ್ತಾರೆ. ಈ ವಿಡಿಯೋನ ನೋಡಿಬಿಟ್ಟು ಯಾರೆಲ್ಲ ನನಗೆ ಕಮೆಂಟ್ಸ್ಗಳನ್ನ ಹಾಕ್ತೀರಾ, ಖಂಡಿತವಾಗ್ಲೂ ನಾನು ಕೂಡ ನಿಮ್ಮ ಒಂದು ವಿಡಿಯೋಸ್ಗಳನ್ನ ನೋಡಿ ನಿಮಗೂ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಅಂದರೆ ನಿಮ್ಮ ವಿಡಿಯೋಸ್ಗಳನ್ನ ಕಂಟಿನ್ಯೂ ಆಗಿ ನೋಡ್ತೀನಿ. ಹಾಗೆಯೇ ನನ್ನ ಕೈಲಾದಷ್ಟು ಏನು ಹೆಲ್ಪ್ ಬೇಕೋ ಆ ಹೆಲ್ಪನ್ನು ಮಾಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಆಗಿರಬೇಕು, ಒಬ್ಬರಿಂದ ಒಬ್ಬರು ಬೆಳೀತಾ ಹೋಗಬೇಕು, ಎಲ್ಲರೂ ಬೆಳಿಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ನನ್ನ ವಿಡಿಯೋಸ್ಗಳನ್ನ ಕಂಪ್ಲೀಟಾಗಿ ನೋಡಿ ಒಂದು ಕಮೆಂಟ್ಸ್ನ ಹಾಕಿ. ಹಾಗೆ ನಾನು ಕೂಡ ನಿಮ್ಮ ವಿಡಿಯೋಸ್ಗಳನ್ನ ನೋಡಿ ನಿಮಗೂ ಕೂಡ ಒಂದು ಕಮೆಂಟ್ಸ್ನ ಹಾಕ್ತೀನಿ ಫ್ರೆಂಡ್ಸ್. ಅದು ಅಲ್ದಿರ ನೀವು ಇನ್ನೂ ಹೆಚ್ಚಿನ ಒಂದು ಸಬ್ಸ್ಕ್ರೈಬರ್ಸು ಬೇಕು ಅಂದಾಗ ಲೈವ್ಗಳನ್ನ ಮಾಡಿ, ಬೇರೆಯವ್ರ ಲೈವ್ಗೆ ಹೋಗ್ಬಿಟ್ಟು ಕಮೆಂಟ್ಸ್ಗಳನ್ನ ಹಾಕಿ, ಅಲ್ಲೆಲ್ಲರೂ ಕೂಡ ನಿಮಗೆ ಫ್ರೆಂಡ್ಸ್ ಆಗ್ತಾರೆ, ಹಾಗೆ ಒಬ್ರಿಗೊಬ್ರು ಪರಿಚಯ ಆಗ್ತಾರೆ, ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾರೆ ಫ್ರೆಂಡ್ಸ್. ನಾನು ಹೆಚ್ಚಿಗೆ ಲೈವ್ ಮಾಡೋದಿಲ್ಲ, ಯಾವಾಗಾದರೂ ಒಂದೊಂದು ಸಲ ಮಾಡ್ತೀನಿ ಅಷ್ಟೇ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ಇನ್ನೊಬ್ಬರು ಲೈವ್ ಮಾಡಿದಾಗ ಅವ್ರಿಗೆ ನೀವು ಸಪೋರ್ಟ್ ಮಾಡಿ, ಅಲ್ಲಿ ನಿಮಗೆ ಎಲ್ಲರೂ ಸಿಗ್ತಾರೆ, ಒಬ್ರಿಗೊಬ್ರು ಪರಿಚಯ ಆಯಿತು ಅಂತಂದರೆ ಹೆಲ್ಪು ಸಿಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಹಾಗೆಯೇ ನೀವೆಲ್ಲರೂ ಕೂಡ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ವಿತಿನ್ 24 ಅವರ್ಸಲ್ಲಿ ನಾನು ಕೂಡ ನಿಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಇದು ಯೂಟ್ಯೂಬರ್ಸ್ಗಳಿಗೆ, ವೀಕ್ಷಕರಿಗೆಲ್ಲ. ವೀಕ್ಷಕರೆಲ್ಲರೂ ಕೂಡ ನೋಡಿಬಿಟ್ಟು ಒಂದು ಕಮೆಂಟ್ಸ್ ಹಾಕಿ, ಲೈಕ್ ಕೊಡಿ. ಒಂದು ಸೆಕೆಂಡು ಆಗೋದಿಲ್ಲ ಫ್ರೆಂಡ್ಸ್, ಒಂದು ಲೈಕ್ ಕೊಡೋದಕ್ಕೆ ಒಂದು ಸೆಕೆಂಡ್ ಕೂಡ ಟೈಮ್ ಹಿಡಿಯೋದಿಲ್ಲ. ನೀವು ಒಂದು ಲೈಕು ಹಾಗೆ ಒಂದು ಒಳ್ಳೆ ಕಮೆಂಟ್ಸ್ ಕೊಟ್ರಿ ಅಂದರೆ ಆ ಕಮೆಂಟ್ಸು ಆ ಲೈಕು ನಮಗೆ ಒಳ್ಳೆ ಪ್ರೋತ್ಸಾಹ ಕೊಡುತ್ತೆ ನಾವು ಇನ್ನೊಂದು ವಿಡಿಯೋ ಮಾಡೋದಕ್ಕೋಸ್ಕರ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಪ್ರೋತ್ಸಾಹ ನಮ್ಮ ಒಂದು ಏಳಿಗೆ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಬೆಳೆಸಿದ್ರೇ ನಾವು ಬೆಳೆಯೋಕ್ಕಾಗೋದು. ಖಂಡಿತವಾಗ್ಲೂ ಸಹಾಯ ಮಾಡಿ, ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.